ಮನಿ ಒಂದು ಬಾಗಿಲೆಟ್ಟದವು ಬಹಳ ದಿವಸದ ಹಿಂದೆ ಬಂದಿರ್ತದ. ಮನಿ ಒಂದ ಬಾಗಿಲು ಮೂರ, ನೋಡಿದವ್ರ ಬಾಗಿಲು ಆರಾಗ್ಯಾವು. ಎಟ್ಟಾಗ್ಯಾವು? ನೋಡಿದವ್ರ ಬಾಗಿಲು ಆರಾಗ್ಯಾವು. ಹಿಂದಕಿನ ಕಾಲದೊಳಗೆ ಹಿರಿಯರು ಏನಂತಿದ್ರು, ಬ್ಯಾರೆ ಆಗೋದು ಬೇಡ, ಈ ಮನಿ ಒಳಗ ಒಳಗ ಬೇಕಂದ್ರ ಒಂದು ಮಧ್ಯದೊಳಗ ಗೋಡಿ ಕಟ್ಟಿಕೊಂಡಿದ್ರು ಚಿಂತಿಲ್ಲ ಒಳಗ, ಆದ್ರ ದ್ವಾರ ಬಾಗಿಲು ಒಂದೇ ಇರಲಿ, ಎಲ್ಲರೂ ಅದರೊಳಗ ಹೋಗುದು ಅದರೊಳಗ ಬರುದು. ಅಂದ್ರ ಹೊರಗಿನ ಜನಕ್ಕೆ ನಾವು ಬ್ಯಾರಾಗಿ ಅಣ್ಣ ತಮ್ಮಂದಿರು ಅನ್ನೋದು ಗೊತ್ತಾಗಿರಬಾರ್ದು. ಏನು ಭಾವ! ಇಂಥ ಸಂಸ್ಕೃತಿ, ಇಂಥ ಭಾರತ ದೇಶ ನಮ್ಮದು. ಆದ್ರ ಇಂಥ ಮಾರ್ಗವನ್ನ ಬಿಟ್ಟೇವಿ. ಕೂಡಿ ಹೋಗೋದನ್ನ, ಕೂಡಿ ಉಣ್ಣೋದನ್ನ ಒಬ್ಬ ತತ್ವ ಪದಕಾರ ಹೇಳ್ತಾನ. ನಿನಗ ಮುಕ್ತಿ ಸಿಗಬೇಕಾಗಿತ್ತು ಅಂದ್ರ ಕುಲವಿಲ್ಲದವರ ಕೂಡ ಕೂಡಿ ಉಣ್ಣುವ ತನಕ ಆಗದಯ್ಯ ಮುಕ್ತಿ ಆಗದಯ್ಯ. ಈಗ ನೋಡು, ಪ್ರವಚನ ಮುಗಿದ ಬಳಿಕ ಪ್ರಸಾದ ಇರ್ತದಲ್ಲ, ಅಲ್ಲಿ ಸಿರಿವಂತರಂತಿಲ್ಲ, ಬಡವರಂತಿಲ್ಲ, ಮ್ಯಾಲಿನವರಂತಿಲ್ಲ, ಕೆಳಗಿನವರಂತಿಲ್ಲ, ನಾವೆಲ್ಲರೂ ಶಿವಯೋಗೀಶ್ವರರ ಸದ್ಭಕ್ತರು ಒಂದೇ ಅಂತ ತಿಳ್ಕೊಂಡು ಕೂಡಿ ಪ್ರಸಾದ ಉಣ್ತೀವಲ್ಲ, ಎಷ್ಟು ಕೂಡಿ ಬದುಕಿದ್ರೆ ಸಾಕು, ಎಲ್ಲರಿಗೂ ಮುಕ್ತಿ ಆಗ್ತದ. ಅವರು ಬ್ಯಾರೆ, ಇವರು ಬ್ಯಾರೆ, ಅವ್ರ ಮ್ಯಾಲಿನವರು, ಇವರು ಕೆಳಗಿನವರು, ಇವರು ನಡಬರಕಿನವರು, ಹಿಂಗೆಲ್ಲ ಭೇದ ಭಾವ ಮಾಡ್ಕೋತ ಹೋದ್ವಿ ಅಂದ್ರ ಮುಕ್ತಿ ಆಗುದಿಲ್ಲ ಅಂತ ತಿಳ್ಕೊಂಡು ಒಬ್ಬ ತತ್ವ ಪದಕಾರ ಬರದ. ಅದಕ್ಕೊಂದಿಷ್ಟು ಏನು ಮಾಡೋದದ, ಶರೀರ ಕೊಟ್ಟಾನಂದ ಬಳಿಕ, ಎರಡು ಕಣ್ಣದ ಒಂದು ಬಳಿಕ ಭಿನ್ನ ದೃಷ್ಟಿಯಿಂದ ನೋಡಬಾರದು. ಜಗತ್ತೆಲ್ಲವೂ ದೇವನ ಅಭಿವ್ಯಕ್ತ ರೂಪ ಇದು ಹೇಳುದಿಲ್ಲ ಉಪನಿಷತ್ಕಾರರು. ಈಶಾವಾಸ್ಯವಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ತೇನ ತ್ಯಕ್ತೇನ ಭುಂಜಿತಾಃ ಮಾ ಗೃಧಃ ಕಸ್ಯ ಸ್ವಿಧನಂ. ಎಷ್ಟು ಚಲೋ ಮಾತು ಹೇಳ್ಯಾರ. ಈಶನಿಂದ ನಿರ್ಮಾಣವಾಗಿರತಕ್ಕಂಥ ಈ ಜಗತ್ತಿನ ತುಂಬೆಲ್ಲ ಅಣು ರೇಣು ತೃಣ ಕಾಷ್ಟಗಳಲ್ಲಿ ಭಗವಂತನ ಅಂಶ ತುಂಬ್ಯದ. ಎಲ್ಲೆಲ್ಲೂ ಪರಮ ಸತ್ಯದ ಸೊಬಗ ಹರಿವ್ಯದ. ಒಂದಿಷ್ಟು ನೋಡು, ಒಳ್ಳೆದನ್ನ ನೋಡು ಅಂತ ದೇವರ ಕಣ್ಣ ಕೊಟ್ಟಾನ. ನಾವೇನು ಮಾಡೀವಿ? ಧಾರಾವಾಹಿ ನೋಡಿ ಕಣ್ಣು ಕೆಡಿಸ್ಕೊಂಡು ಕೂತೀವಿ. ಆ ಬಳಿಕ ಅದ ಗುರುಗಳು ಮತ್ತೊಬ್ಬ ಹೆಣ್ಮಗಳಿಗೆ ಕೇಳಿದ್ರು, ಕಣ್ಣು ಎದಕ್ ಕೊಟ್ಟಾನ? ಈ ಹೆಣ್ಮಗಳು ಧಾರಾವಾಹಿ ನೋಡಕಂದಿದ್ಲು. ಆ ಹೆಣ್ಮಗಳು ಏನ್ ಹೇಳಿದ್ಲು, ಕಣ್ಣು ಎದಕ್ ಕೊಟ್ಟಾನ ಅಂತ ಗುರುಗಳು ಕೇಳಿದ್ರು. ಹೆಣ್ಮಗಳು ಹೇಳಿದ್ಲು, ಕಾಡಿಗೆ ತಿಡಕ್ ಕೊಟ್ಟಾನ ಅಂದ್ಲು.
ಮತ್ತ ಕಾಡಿಗೆ ಹಚ್ಚಬಾರ್ದಂತ ಇದ್ರ ಅರ್ಥ ಅಲ್ಲ, ಎಲ್ಲರೂ ಕಾಡಿಗೆ ಹಚ್ಕೊಂಡ ದೊಡ್ಡವರಾಗಿ. ತಾಯಿ ಎಲ್ಲರಿಗೂ ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಗಲ್ಲಕ್ಕ ಕಾಡಿಗೆ ಚುಕ್ಕಿ ಇಟ್ಟಾಳ ಅಂದ್ರೆ ನೆದರಾಗಬಾರ್ದಂತ. ತಾಯಿ ಪ್ರೇಮ ಎಂತದ್ದು. ಇದು ಕಾಡಿಗೆ ಬಣ್ಣದ್ದ ಇರ್ತದ, ಅದ್ರ ಮಜಾ ನೋಡ್ರಿ. ಇದು ಏನು ಹುಟ್ಟಿರ್ತದಲ್ಲ, ಇದರ ಬಣ್ಣನ ಕಾಡಿಗೆ ಇರ್ತದ. ಆದ್ರೂ ಕಾಡಿಗೆ ಬಣ್ಣದ್ದಿದ್ರು ಮತ್ತೊಂದು ಕಾಡಿಗೆ ಚುಕ್ಕಿ ಅಂದ್ರೆ ನೆದರಾಗಬಾರ್ದಂತ. ಅಂದ್ರೆ ಇದರ ಅರ್ಥ ಹಚ್ಚಬಾರ್ದಂತಲ್ಲ, ಹಚ್ಚಬೇಕು, ಆದ್ರೆ ಗೊತ್ತಿರಬೇಕು, ಬರೀ ಕಾಡಿಗೆ ತೀಡಾಕ ಕಣ್ಣ ಕೊಟ್ಟಿಲ್ಲ ಭಗವಂತ, ಒಂದಿಷ್ಟು ಒಳ್ಳೇದು ನೋಡಾಕ ಕಣ್ಣು ಕೊಟ್ಟ ಅನ್ನುವಂಥ ಪ್ರಜ್ಞೆನೂ ನಮ್ಮೊಳಗೆ ಬರಬೇಕು. ಅದಕ್ಕೆ ಇಷ್ಟು ಅದ್ಭುತವಾದ ಕಣ್ಣು ಕೊಟ್ಟಾನಂದ್ರ ಒಳ್ಳೇದನ್ನ ನೋಡಬೇಕು ಮನುಷ್ಯನೇ. ಈಗ ಮೊಬೈಲ್ ಬಂದವಲ್ಲ, ಮೊಬೈಲ್ ಅದ್ರೊಳಗ ಒಳ್ಳೇದನು ಅದ, ಕೆಟ್ಟದ್ದನು ಅದ. ಎಷ್ಟು ಒಳ್ಳೇದು ತುಂಬ್ಯದ ಅಷ್ಟೇ ಕೆಟ್ಟದ್ದು ತುಂಬ್ಯದ. ಆದ್ರ ಬಳಸುವವರು ಹ್ಯಾಗ ಬಳಸ್ತಾರ ಆ ರೀತಿ ಒಳಗ ಅವ್ರ ಬದುಕು ರೂಪುಗೊಳ್ಳುತ್ತದ. ಒಳ್ಳೇದು ನೋಡಿದೀವಿ ಅಂದ್ರ ಮೊಬೈಲು ಒಳ್ಳೇದೇ, ಮತ್ತ ಅದ್ರೊಳಗ ಬರೀ ಕೆಟ್ಟದ್ದನ್ನ ನೋಡ್ಕೋತ ಹೋದೇವಿ ಅಂದ್ರ ಮೊಬೈಲ್ ಏನ್ ಮಾಡ್ತದ? ನಮ್ಮ ಮನಸ್ಸನ್ನೂ ಕೆಡಿಸ್ತದ, ಬುದ್ಧಿಯನ್ನ ಭ್ರಮಣಗೊಳಿಸ್ತದ, ಬದುಕನ್ನೇ ಹಾಳು ಮಾಡ್ತದ. ಒಳ್ಳೇದನೂ ಅದ, ಕೆಟ್ಟದ್ದನು ಅದ. ಆದ್ರ ನೀನು ಯಾವ ಒಂದು ದೃಷ್ಟಿಕೋನದಿಂದ ಬಳಸ್ತೀರಿ ಅದು ಪರಿಣಾಮವನ್ನ ತಾಳ್ತದ. ಅದಕ್ಕೆ ನಾವೇನು ಮಾಡೋದು? ಒಳ್ಳೇದನ್ನ ಬಿಡೋದದ, ಕೆಟ್ಟದ್ದನ್ನ ಬಿಡೋದದ, ಒಳ್ಳೇದನ್ನ ಮಾತ್ರ ನೋಡೋದನ್ನ ಕಲಿಬೇಕು. ಅವಾಗ ಭಗವಂತ ಕಣ್ಣು ಕೊಟ್ಟಿದ್ದಕ್ಕೂ ಸಾರ್ಥಕತೆ ಆಗತದ. ಆ ಬಳಿಕ ಚಲೋ ಕಿವಿ ಕೊಟ್ಟಾನ. ಏನು ಕಿವಿ? ಈಗೆಲ್ಲ ನೀವು ಬಂದಿರಲ್ಲ, ಕಿವಿ ಕೇಳ್ತಾವಂತ ಬಂದಿರೋ ಏನು ಕೇಳೋದಿಲ್ಲ ಅಂತ ಬಂದಿರೋ? ಮತ್ತ ಬಂದವರು ಎಲ್ಲರೂ ಕಿವಿ ಕೇಳಿಲ್ಲ ಅಂದ್ರೆ ಗತಿ ಏನಾಕೈತಿ? ಯಾರ ಗತಿ? ನಮ್ಮ ಗತಿ. ಮತ್ತೆ ಹೇಳೋದು ತಿಳಿದ್ರಲ್ಲ, ಅದು ಕೇಳಿದ್ರಲ್ಲ ಸರಿಯಾಗಿ. ಇಂಥ ಅದ್ಭುತವಾದ ಶಕ್ತಿ ಸಾಮರ್ಥ್ಯ ಕಿವಿಯೊಳಗ ತುಂಬ್ಯಾನ ದೇವರು. ಒಂದಿಷ್ಟು ಕೇಳು. ಏನು ಕೇಳು? ಸಂತರ, ಶರಣರ, ಮಹಾತ್ಮರ, ಮಹಾನುಭಾವಿಗಳ ಒಂದಿಷ್ಟು ಸತ್ಯದ ನುಡಿಗಳನ್ನ ಒಂದಿಷ್ಟು ಕೇಳು ಅಂತ ದೇವರು ಕಿವಿ ಕೊಟ್ಟ. ನಾವೇನು ಮಾಡೀವಿ? ಒಳ್ಳೇದು ಕೇಳೋದು ಬಿಟ್ಟಿವಿ, ಕೆಟ್ಟದ್ರ ಕಡೆಗೆ ಕಿವಿ ಕೊಟ್ಟಿವಿ. ನೋಡಿರಿಲ್ಲ, ಒಬ್ಬೊಬ್ಬರ ಮನೆಯೊಳಗ ಪಕ್ಕದ ಮನೆಯವರು ಯಾರಾದ್ರೂ ಇವರು ಸುದ್ದಿ ಮಾತಾಡ್ತಿದ್ರಂದ್ರೆ ಕಿವಿ ಎಲ್ಲಿ ಹೋಗಿರ್ತಾವ? ಗ್ವಾಡಿಗೆ ಹಚ್ಚಿ ಕೇಳೋರು ಅದಾರ ಜಗತ್ನ್ಯಾಗ. ಗ್ವಾಡಿಗೆ ಹಚ್ಚಾಕ ಕೊಟ್ಟ ದೇವ್ರ ಕಿವಿನ. ಗ್ವಾಡಿಗೆ ಹಚ್ಚಿ ಕೇಳ್ತಾರ ಅಂದ್ರ ನಮ್ಮ ಬಗ್ಗೆ ಏನೇನು ಮಾತಾಡ್ತಾರಂತ ಕಿವಿ ಒಯ್ದು ಗಾಡಿಗೆ ಹಚ್ಚುದು. ಒಬ್ಬ ಹೆಣ್ಮಗಳು ನಮ್ಮ ಬಗ್ಗೆ ಮಾತಾಡಕತ್ತಾರಂತ ಗಾಡಿಗೆ ಹೋಗಿ ಕಿವಿ ಹಚ್ಚಿದ್ಲು, ಚೇಳ ಬಂದು ಹೊಡ್ತಾ ಹೊಡಿತು ಕಿವಿಗೆ.
ಅಂದೇನು ಬಿಟ್ಟ ಗಾಡಿನ ಇನ್ನೂ ತನಕ ಗಾಡಿ ಸಮೀಪಕ್ಕೆ ಹೋಗಿಲ್ಲ. ಇದಕ್ಕೆ ಕೊಟ್ಟಾನ ಏನ್ ಕಿವಿನ? ಬಹಳ ಜನ ತಿಳ್ಕೊಂಡಾರ ಕಿವಿ ಎದಕ್ ಕೊಟ್ಟಾನ ದೇವ್ರ, ಕಿವಿ ಎದಕ್ ಕೊಟ್ಟಾನ? ಜುಮುಕಿ ಈ ಕಡೆದವರು, ಜುಮುಕಿ, ಬೆಂಡವಾಲಿ, ತಾಲೂಕ, ಡಿಸ್ಟಿಕ ಹಾಕೊಳಕ್ ಕೊಟ್ಟಾನೆ. ಮತ್ತು ಹಾಕಬಾರದಂತಲ್ಲ, ಬೆಂಡೋಲಿನೂ ಹಾಕೋದೆ, ಜುಮುಕಿನೂ ಹಾಕೋದೆ, ಎಲ್ಲ ಹಾಕು. ಎಲ್ಲ ಹಾಕಿದ ಬಳಿಕ ಕೊನೆಗೆ ಜ್ಞಾನಯೋಗಿ ಪರಮ ಪೂಜ್ಯರ ಆಡಿದ ನುಡಿ ಒಂದೆರಡು ಹಾಕಿಬಿಟ್ರೆ ಕಿವಿ ಸಾರ್ಥಕತೆ ಆಗ್ತದೆ. ಎಲ್ಲ ಹಾಕಿದ ಬಳಿಕ ಒಂದೆರಡು ನುಡಿಗಳನ್ನ ಹಾಕು, ಆವಾಗ ಬದುಕಿನ ಸೊಬಗ ಹೆಚ್ಚಾಗ್ತದ, ಬದುಕು ಭವ್ಯ ಆಗ್ತದ, ಕಿವಿ ವೈಭವ ಹೆಚ್ಚಾಗ್ತದ. ಅದಕ್ಕೊಂದಿಷ್ಟು ಒಳ್ಳೆಯದನ್ನ ಕೇಳು. ಬಯಸಿಲ್ಲೇನು ಜೇಡರ ದಾಸಿಮಾರ್ಯರಂತ ಆಗಿ ಹೋದ ಒಬ್ಬ ಶರಣರು. ಅವರು ಕಾಯಕನಿಷ್ಠರು, ನೇಯ್ಗೆ ಕಾಯಕ ಮಾಡ್ತಿದ್ರು. ಸತಿಪತಿಗಳು ಬಹಳ ಪ್ರೇಮ, ಅನ್ಯೋನ್ಯವಾಗಿ ಬದುಕ್ತಿದ್ರು. ಬಾಹ್ಯ ದೃಷ್ಟಿಯೊಳಗ ಇಬ್ಬರದು ಶರೀರ ಎರಡ, ಆದ್ರ ಆಂತರಿಕ ದೃಷ್ಟಿಕೋನದಿಂದ ಒಂದೇ ಇದ್ದರು ಅವರಿಬ್ರು. ಅಂತ ಶರಣ ದಂಪತಿಗಳು. ಅವರು ಒಂದು ಸರ್ತಿ ಕಾಯಕದೊಳಗ ಮಗ್ನಾಗಿದ್ರು. ಇವರ ಕಾಯಕ ನಿಷ್ಠೆಯನ್ನ, ಕಾಯಕದ ಮೇಲೆ ಇರತಕ್ಕಂಥ ಪ್ರೇಮ ಭಾವವನ್ನ ನೋಡಿ, ಇವರು ಇಷ್ಟು ಬಡತನದೊಳಗ ನೇಯ್ಗೆ ಕಾಯಕ ಮಾಡಿಕೊಂಡು ಇನ್ಯಾವಾಗ ಸಿರಿವಂತರಾಗೋದು, ಬಹಳ ಭಕ್ತಿವಂತರದಂತ ತಿಳ್ಕೊಂಡು ದೇವರಿಗೆ ಒಂದಿಷ್ಟು ಏನಾದರೂ ಕೊಡಬೇಕಂತ ಇಚ್ಛ ಆಗಿ ಆ ದೇವರ ದಾಸಿಮಯ್ಯನ ಬಳಿಗೆ ಬಂದ ದೇವರು. ಬಂದು, ನಿನ್ನ ಕಾಯಕ ನಿಷ್ಠೆಗೆ ಮೆಚ್ಚಿನಿಪ್ಪ, ನಿನ್ನ ಒಂದಿಷ್ಟು ಪವಿತ್ರ ಏನು ಕಾರ್ಯ ಅದ ಅಲ್ಲ, ನಿಷ್ಕಾಮವಾಗಿರ್ತಕ್ಕಂಥ ಕಾರ್ಯ, ಇದನ್ನು ನೋಡಿ ನನಗೊಂದಿಷ್ಟು ಬಹಳ ಸಂತೋಷ ಆಗ್ಯದ. ಅದಕ್ಕೆ ನಿನಗೆ ಏನಾದ್ರೂ ಒಂದಿಷ್ಟು ಕೊಟ್ಟು ಹೋಗ್ಬೇಕಂತ ಮಾಡೀನಿ, ಏನಾದ್ರೂ ಬೇಡೋದಿದ್ರು ಬೇಡ ಅಂತ ದೇವರು ಕೇಳಿದ. ಅವಾಗ ದೇವರಿಗೆ ಆ ಶರಣರು ಹೇಳಿದ್ರು, ಏನು ಕೊಡಬೇಕಂತ ಮಾಡಿ ನೀನ ಹೇಳಂದರು. ನಾವಾಗಿದ್ರೆ ಲಿಷ್ಟ ತಯಾರು ಮಾಡ್ತಿದ್ವಿ. ಏನು ಕೊಡಬೇಕಂತ ಮಾಡಿ ನೀ ಹೇಳೋದನ್ನ ನಾಯ ಕೇಳಿ ಅಂದ್ರು. ಅವಾಗ ದೇವ್ರು ಅಂದಂತ, ಒಂದಿಷ್ಟು ಆನೆ ಕೊಡ್ಬೇಕಂತ ಮಾಡೀನಿ ಅಂದ ದೇವರು. ಕರಿಯ ನಿತ್ತಡೆ ಒಲ್ಲೆ, ಆನೆ ಕೊಟ್ಟು ಹೋಗ್ಬೇಕಂತ ಮಾಡೀನಿ ಅಂದ. ಅವಾಗ ಅವ್ರಂದ್ರು ಶರಣರು, ಆನಿ ಕ್ವಿಂಟಲ್ ಗಟ್ಲೆ ಪದಾರ್ಥ ತಿಂತದ, ಮೇವು ತಿಂತದ, ಹುಲ್ಲು ತಿಂತದ, ನಾವು ಬದುಕೋದ ಕಷ್ಟದ. ಮತ್ತ ನಿನ್ನ ಆನಿ ತಗೊಂಡು ನಾ ಎಲ್ಲಿ ನೇಯ್ಗಿ ಕಾಯಕ ಮಾಡೋದು ಬಿಟ್ಟು ಅಡಿವಿ ಅಡಿವಿ ಹುಲ್ಲು ತರಕ ತಿರುಗಾಡಕ್ ಹೋಗ್ಲಿ, ನಿನ್ನ ಆನಿ ನಿನಗ ಇರ್ಲಿ ಅಂದ್ರು. ಯಾರಿಗೆ? ದೇವ್ರಿಗೆ.
ಕರಿಯ ನಿತ್ತಡೆ ಒಲ್ಲೆ, ನಾವ್ ಒಲ್ಲೆ ಅಂದ್ರು ಮತ್ತ ಆನೆ ಕೊಟ್ರು ಒಲ್ಲೆ ಅಂತ ನಂದ ಬಳಿಕ ಇನ್ನೊಂದು ಏನಾದರೂ ಕೊಡ್ಬೇಕಂತ ಇಚ್ಛ ಆಯಿತು ದೇವರಿಗೆ. ಅವಾಗ ಒಂದಿಷ್ಟು ಸಿರಿ ಸಂಪತ್ತ ಕೊಡ್ತೀನಿ ಅಂದ ದೇವರು. ಅವಾಗ ಅವರಂದ್ರು, ಸಿರಿ ಸಂಪತ್ತು ಏನ್ ಮಾಡ್ತದ? ನಿರಹಂಕಾರವುಳ್ಳಂತ ಮನುಷ್ಯನನ್ನ ಅಹಂಕಾರವಂತನನ್ನಾಗಿ ಮಾಡ್ತದ ಸಿರಿ ಸಂಪತ್ತ. ಅದಕ್ಕ ಈಗ ನಾವು ನಿರಹಂಭಾವದಿಂದ ಬಾಳಿ ಬದುಕಾಕತ್ತೀವಿ. ನಿನ್ನ ಸಂಪತ್ತು ನಮ್ಮ ಬಳಿ ಬಂತು ಅಂದ್ರ ನಮ್ಮ ನಿರಹಂಭಾವವನ್ನ ನಾಶ ಮಾಡ್ತದ, ಅಂತರಂಗದೊಳಗ ಅಹಂಭಾವವನ್ನ ತುಂಬುತ್ತದ. ಅದಕ್ಕ ನಿನ್ನ ಸಿರಿ ಸಂಪತ್ತು ನಿನಗ ಇರ್ಲಿ, ನಮಗ ಅವಶ್ಯಕತೆ ಇಲ್ಲ ಅಂದ್ರವ್ರು. ನಮಗೇನಾರ ದೇವ್ರ ಭೇಟಿ ಅಂದ್ರೆ ಗತಿ ಏನಾಗತ್ತೆ? ಯಾರ ಗತಿ? ದೇವ್ರ ಗತಿ, ಬಂದವನ ಗತಿ. ನಮಗಟ್ಟ ಬೇಡ ಮಂದಿ ಅಲ್ಲ ನಾವು, ನಮ್ಮ ಪೌಣ್ಯಾರಿಗೂ ಸಹಿತ ಬಿಡುದಿಲ್ಲ. ನಾವು ನಾಲ್ಕು ಮನಿ ಬೇಡ್ಕೊಂಡ್ರೆ ನಮ್ಮ ಪೌಣ್ಯಾಗ ಎರಡು ಇರ್ಲಿ, ನಮಗೊಂದು ಲಿಷ್ಟ ತಯಾರಾಗುತ್ತದೆ. ಆದ್ರ ದಾಸಿ ಮಾರಿದಂತರ ನಿನ್ನ ಸಿರಿ ಸಂಪತ್ತು ನಿನಗ ಇರಲಿ. ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ. ಅವಾಗ ದೇವರಂದ, ಮತ್ತ ಆನಿ ಕೊಟ್ಟರು ಒಲ್ಲೆ ಅಂತಿದಿ, ಸಿರಿ ಸಂಪತ್ತ ಕೊಟ್ಟರು ಒಲ್ಲೆ ಅಂತಿ ಅಂದ ಬಳಿಕ ನಿನಗೊಂದು ಹಿರಿದಾದ ಸಾಮ್ರಾಜ್ಯವನ್ನು ಕೊಟ್ಟು ಅಧಿಪತಿ ಮಾಡ್ತೀನಿ ಅಂದ, ಸಾಮ್ರಾಜ್ಯವನ್ನೇ ತಂದು ಕೊಡ್ತೀನಿ ಅಂದ ದೇವರ. ಅವಾಗ ಅವರಂತಾರೆ ಶರಣರು, ನಿನ್ನ ಸಾಮ್ರಾಜ್ಯನು ನಿನಗ ಇರ್ಲಿ. ಈಗ ಏನದ ಅಲ್ಲ, ಒಂದು ಸಣ್ಣ ಗುಡಿಸಲ, ಗುಡಿಸಲದೊಳಗ ಒಂದಿಷ್ಟು ನೇಯ್ಗಿ ಕಾಯಕ ಮಾಡಾಕತ್ತೀವಲ್ಲ, ಈ ಗುಡಿಸಲೇ ನನ್ನ ನಿಜವಾದ ಸಾಮ್ರಾಜ್ಯ, ನಿನ್ನ ಸಾಮ್ರಾಜ್ಯ ನನಗೆ ಬೇಕಾಗಿಲ್ಲ, ನಿಂದು ನಿನಗ ಇರ್ಲಿ ಅಂತ. ನಾವು ಸಾಮ್ರಾಜ್ಯದೊಳಗಿದ್ರು ಸಹಿತ ಬೇಡುದು ಬಿಟ್ಟಿಲ್ಲ. ಅವರು ಗುಡಿಸಲದೊಳಗದಾರ, ಆದ್ರೂ ನಿನ್ನ ಸಾಮ್ರಾಜ್ಯ ನಿನಗ ಇರಲಿ. ಅವಾಗ ದೇವರಿಗೆ ತಲಿ ಕೆಟ್ಟಂಗಾತ್. ಯಾರಿಗೆ? ಮನುಷ್ಯರಿಗೆಲ್ಲ, ದೇವರಿಗೆ ಕೆಟ್ಟಂಗಾತ್. ಆನಿ ಕೊಟ್ರು ಒಲ್ಲೆ ಅಂತಾನ, ಆ ಬಳಿಕ ಸಂಪತ್ತು ಕೊಟ್ಟರು ಒಲ್ಲೆ ಅಂತಾನ, ಹಿರಿದಪ್ಪ ರಾಜ್ಯವನ್ನು ಕೊಡ್ಬೇಕಂತ ಬಯಸಿದ್ರು ಒಲ್ಲೆ ಅಂತಾನ. ಮತ್ತು ನಿನಗೆ ಬೇಕಾಗಿರುವುದರ ಏನಂದ ದೇವರು ಕೊನೆಗೆ. ಅವಾಗ ಹೇಳ್ತಾರ ಒಂದು ಅದ್ಭುತವಾದ ಮಾತನ್ನ, ನಿಮ್ಮ ಶರಣರ ಸೂಳ್ನುಡಿಯನೊಂದರಗಳಿಗೆ ಎತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಎಷ್ಟು ಚಲೋ ಮಾತು ಹೇಳಿಲ್ಲ. ನಿಮ್ಮ ಶರಣರ ಒಂದು ಮಾತು ಸಾಕು ಕೇಳಾಕ, ಅದರಕ್ಕಿಂತ ಸಿರಿ ಸಂಪತ್ತು ಯಾವುದೂ ಇಲ್ಲ ಜಗತ್ತಿನೊಳಗ. ಒಂದು ಮಾತ, ಒಂದೊಂದು ಮಾತು ಏನು ಮಾಡ್ತವ? ಮನುಷ್ಯನನ್ನ ಬದುಕನ್ನೇ ಬದಲಾವಣೆ ಮಾಡ್ತವ. ಈಗ ಅಪ್ಪಗಳು ಪ್ರವಚನ ಮಾಡ್ತಿದ್ರಲ್ಲ, ಒಂದೊಂದು ಮಾತಿಗೆ ಎಂತೆಂಥವ್ರು ಬದಲಾಗಿಲ್ಲ.
ಜಗಳ ಮಾಡಿ ಕೋರ್ಟ ಕಚೇರಿಗೆ ಅಲದಾಡಿ ಇನ್ನೇನು ಸಾಕಾಗಿ ಹೊಲ ಮನಿ ಮಾರು ಪ್ರಸಂಗ ಬಂದಂತವರು ಸಹಿತ ಪ್ರವಚನದ ಅಪ್ಪುಗಳು ಎರಡೆರಡು ಮಾತು ಕೇಳಿ ಮತ್ತು ಕೂಡಿ ಬದುಕಿದವರದಾರ. ಒಂದಾಗಿ ಚಂದಾಗಿ ಎಲ್ಲಾ ದ್ವೇಷ ರೋಷವನ್ನ ಮರೆತು ಪ್ರೇಮದಿಂದ ಬದುಕಿದವರು ಉದಾಹರಣೆ ಒಂದಲ್ಲ ನೂರಾರು ಸಿಗುತ್ತವ ಹಳ್ಳಿ ಮ್ಯಾಲ ಹೋದೇವಿ ಅಂದ್ರೆ. ಕಾರಣ ಮಾತಿನೊಳಗ ಅಷ್ಟು ಶಕ್ತಿ ಸಾಮರ್ಥ್ಯ. ಅಂತ ಮಾತುಗಳನ್ನ ಕೇಳಂತ ಭಗವಂತ ಕಿವಿ ಕೊಟ್ಟ. ಶ್ರೋತ್ರಂ ಶ್ರುತಿನೈವನ ಕುಂಡಲೇನ, ಎಷ್ಟು ಚಲೋ ಹೇಳ್ತಾರ. ಮನುಷ್ಯನೇ, ಕಿವಿ ಕೊಟ್ಟಿರೋದು ಕುಂಡಲೆಗಳನ್ನ ಧರಿಸುವುದಕ್ಕಾಗಿ ಅಲ್ಲ, ಮಹಾತ್ಮರ ಮೃದು ಮಧುರ ನುಡಿಗಳನ್ನ ಕೇಳುವುದಕ್ಕಾಗಿ. ಅದಕ್ಕೊಂದಿಷ್ಟು ಒಳ್ಳೆಯದನ್ನು ಕೇಳು. ಏನಾದ್ರೂ ಒಂದಿಷ್ಟು ಕೆಟ್ಟ ಶಬ್ದಗಳು ತೇಲಿ ಬರುತ್ತಿತ್ತು ಅಂದ್ರೆ ಅವನು ಬಿಡು. ಎಲ್ಲಿಯಾದ್ರೂ ಒಂದಿಷ್ಟು ಒಳ್ಳೆ ಶಬ್ದಗಳು ಸಿಗುತ್ತಿದ್ದು ಅಂದ್ರೆ ಒಂದಿಷ್ಟು ತ್ರಾಸ ಆದ್ರ ಆಗೋಲ್ದೆ, ಊರು ಬಿಟ್ಟು ಆಶ್ರಮ 1 ಕಿಲೋಮೀಟರ್ ಇರುವಲ್ದೆ, ತ್ರಾಸ ಆದ್ರ ಆಗೋಲ್ದೆ, ಹೋಗಿ ಒಂದಿಷ್ಟು ಮಹಾತ್ಮರ ನುಡಿಗಳನ್ನ ಕೇಳಬೇಕನ್ನುವಂತ ಭಾವವನ್ನ ನೀನೇನು ಮಾಡೋದು, ತಿಳ್ಕೊಳ್ಳೋದು ಒಂದಿಷ್ಟು. ಅದಕ್ಕೆ ಕಿವಿ ಇರೋದು ಒಳ್ಳೇದನ್ನ ಕೇಳುವುದಕ್ಕಾಗಿ. ಆ ಬಳಿಕ ಚಲೋ ಕೈ ಕೊಟ್ಟ.